ಶಿವಮೊಗ್ಗದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಹಿಂಪಡೆಯಲು ಹೊರಟಿರುವ ರಾಜ್ಯ ಸರ್ಕಾರದ ಕ್ರಮ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ರಾಜಕೀಯ ಕಾರಣಕ್ಕಾಗಿ ಎನ್ಇಪಿಯನ್ನ ರದ್ದುಪಡಿಸಲು ರಾಜ್ಯ ಸರ್ಕಾರ ಮುಂದಾಗಿದೆ ಎಂದು ಪ್ರತಿಭಟನಾಗಾರರು ಆಕ್ರೋಶ ವ್ಯಕ್ತಪಡಿಸಿದರು.
ಧಿಕ್ಕಾರ. ಎನ್ಇಪಿಯ ಸಾಧಕ ಬಾಧಕಗಳನ್ನು ಕಾರಣಕ್ಕೋಸ್ಕರ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ವಿರೋಧಿಸುತ್ತಿರುವ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನೀತಿಯನ್ನು ವಿರೋಧಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ವಿಧಾನಸೌಧ ನಡುಗುವುದು. ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ವಿಧಾನಸೌಧ ನಡುಗುವುದು. ವಿಶ್ವವಿದ್ಯಾಲಯಗಳಿಗೆ ಅನ್ಯಾಯ ಎಸಗುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ shimoga ವತಿಯಿಂದ ರಾಜ್ಯ ಸರ್ಕಾರ ತರಾತುರಿಯಲ್ಲಿ NEPಯನ್ನು ರದ್ದುಗೊಳಿಸಿ SEPಯನ್ನು ಜಾರಿ ಮಾಡಲಿಕ್ಕೆ SEP ಕಮಿಟಿಯ ಮಧ್ಯಂತರ ವರದಿಯನ್ನು ಅನುಸರಿಸಿ ಕ್ರಮಗಳನ್ನು ಕೈಗೊಂಡಿದೆ. ಅಂದರೆ NEPಯನ್ನು ರದ್ದು ಮಾಡ್ತಕ್ಕಂಥ ಕ್ರಮವನ್ನು ಕೈಗೊಂಡಿದೆ. ಅದನ್ನು ವಿರೋಧಿಸಿ ಇವತ್ತು ಶಿವಮೊಗ್ಗದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಕಾರಣ ಏನು ಅಂತಂದರೆ, ಒಂದು ಸಮಗ್ರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಈಗಾಗಲೇ ದೇಶದಲ್ಲಿ ಎರಡು ಬಾರಿ 1968ರಲ್ಲಿ 86ರಲ್ಲಿ 1986ರಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದಿದೆ. ಅದರ ಫಲವಾಗಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಭಾರತ ಅತ್ಯಂತ ಮುಂಚೂಣಿಯಲ್ಲಿದೆ. ಇನ್ನು ಮುಂದಕ್ಕೆ 20ರಿಂದ 30 ವರ್ಷಗಳಲ್ಲಿ ಈ ದೇಶದ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಇರಬೇಕು ಅನ್ನತಕ್ಕಂಥ ಪರಿಕಲ್ಪನೆಯನ್ನು ಇಟ್ಕೊಂಡು NEPಯನ್ನು ಜಾರಿಗೊಳಿಸಿರುವಂಥದ್ದು. ಆದರೆ NEPಯನ್ನು ಜಾರಿಗೊಳಿಸಿ ಕೇವಲ 3 ವರ್ಷ ಕೂಡ ಆಗಿಲ್ಲ. ಯಾವುದೇ ಒಂದು ಪಾಲಿಸಿ ತನ್ನ ಒಂದು ಇದನ್ನು ಔಟ್ಪುಟನ್ನು ಕೊಡಬೇಕು ಅಂತಂದರೆ 10ರಿಂದ 15 ವರ್ಷ ಸಮಯಾವಕಾಶ ಬೇಕಾಗುತ್ತೆ. ಮತ್ತು ಅದಕ್ಕೆ ಇಂಪ್ಲಿಮೆಂಟೇಷನ್ಗೆ ಸಾಕಷ್ಟು ಅವಕಾಶಗಳನ್ನು ರಾಜ್ಯ ಸರ್ಕಾರ ಒದಗಿಸಿಕೊಡ್ಬೇಕಾಗುತ್ತೆ. NEPಯ ಶಿಕ್ಷಣ ನೀತಿಯಲ್ಲಿ ಯಾವುದೇ ಗೊಂದಲಗಳಿಲ್ಲ. ಆದರೆ ಅದರ ಇಂಪ್ಲಿಮೆಂಟೇಷನಲ್ಲಿ ಆಗಿರತಕ್ಕಂಥ ಎರರನ್ನು ಮತ್ತು ಕೆಲವೊಂದು USMS ಪೋರ್ಟಲ್ನಲ್ಲಿ ಇರ್ತಕ್ಕಂಥ ಎರರನ್ನ NEPಯ ತಲೆಗೆ ಕಟ್ಟಿ ಒಂದು ಸಮಗ್ರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೇವಲ ರಾಜಕೀಯ ಕಾರಣಕ್ಕೋಸ್ಕರ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ಅದಕ್ಕೋಸ್ಕರ ಅದನ್ನು ರದ್ದು ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಇವತ್ತು NEPಯ ಸಾಧಕ ಬಾಧಕ ಕುರಿತಾಗಿ ಚರ್ಚೆ ಮಾಡಿದ್ಯಾ? NEP ಸಾಧಕ ಬಾಧಕ ಕುರಿತಾಗಿ ತಜ್ಞರಿಂದ ವರದಿಯನ್ನು ತೆಗೆದುಕೊಂಡಿದ್ಯಾ? ತೆಗೆದುಕೊಂಡಿಲ್ಲ. ಹೋಗ್ಲಿ, SEP ಅವರು ಕಂಪ್ಲೀಟ್ ವರದಿ ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ತರಾತುರಿಯಲ್ಲಿ SEP ಅವರಿಂದ ಮಧ್ಯಂತರ ವರದಿ ಅಂತ ಹೇಳಿದ್ದಾರೆ. ಮಧ್ಯಂತರ ವರದಿ ಏನು ಕೊಟ್ಟಿದ್ದಾರೆ ಅಂತ ರಾಜ್ಯದ ಪೋಷಕರಿಗೆ, ಮಾಧ್ಯಮದವರಿಗೆ, ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ಸಂಘಟನೆಗಳಿಗೆ ಹೇಳಿದಾರಾ? ಏನಿದೆ ಮಧ್ಯಂತರ ವರದಿ ಅಂತ ಹೇಳಿಲ್ಲ. ಇವ್ರಿಗೆ ಬೇಕಾಗಿರೋ ರೀತಿ ಶಿಕ್ಷಣ ನೀತಿಯನ್ನು ಫಾರ್ಮುಲೇಟ್ ಮಾಡೋದಾದ್ರೆ ಇದಕ್ಕೆ NEP ಅಥವಾ ಇಡೀ ದೇಶದಲ್ಲಿ ಅನ್ವಯವಾಗಿರ್ತಕ್ಕಂಥ ಸಂಸತ್ತಲ್ಲಿ ಪಾಸಾಗಿರೋಂಥ NEPಗೆ ಬೆಲೆನೇ ಇಲ್ಲವಾಗಿದ್ರೆ, ಅಥವಾ SEP ಕಮಿಟಿಯಲ್ಲಿ ಇದುವರೆಗೂ ಯಾರ್ಯಾರೆಲ್ಲ ಇದ್ದಾರೆ ಅನ್ನೋದಾದ್ರೂ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆಯಾ? SEPಯ ಉದ್ದೇಶಗಳು ಏನು ಅನ್ನೋದಾದ್ರೂ ಸ್ಪಷ್ಟ ಮಾಡಿದಾರಾ? ಅಥವಾ ಇವತ್ತೇನು UGC ಇದೆ, UGC ಮತ್ತು AICTEಯಿಂದ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಗ್ರಾಂಟ್ ಬರಬೇಕು ಅಂದರೆ NEPಯ ಕುರಿತಾಗಿದ್ದರೆ ಮಾತ್ರ ಗ್ರಾಂಟ್ ಬರೋದು ಅಂತ ಇದೆ. ಅದು PM Usha scheme ಆಗಿರ್ಬೋದು, UGC ಅನುದಾನ ಆಗಿರ್ಬೋದು. ಈಗಾಗಲೇ ಮೊನ್ನೆ ಕರ್ನಾಟಕದ ವಿಶ್ವವಿದ್ಯಾಲಯಗಳಿಗೆ UGCಯಿಂದ 100 ಕೋಟಿಗಿಂತ ಹೆಚ್ಚು ಅನುದಾನ ಘೋಷಣೆ ಆಗಿದೆ. ಇದೆಲ್ಲ ಎಲ್ಲ ಯೂನಿವರ್ಸಿಟಿಗಳು ಕೂಡ ನಾವು NEP ಕುರಿತ NEP ಅಂಶಗಳನ್ನ ಜಾರಿಗೊಳಿಸ್ತೀವಿ ಅಂತ ಬರ್ಕೊಟ್ಟ ಮೇಲೆ ಅದು ಘೋಷಣೆ ಆಗಿರೋದು. ಇವ್ರು ಇದ್ದಕ್ಕಿದ್ದಂಗೆ SEP ತಂದರೆ ನಮ್ಮ ವಿಶ್ವವಿದ್ಯಾಲಯಗಳಿಗೆ ಅನುದಾನ ಕೋತ ಆದರೆ ಇಡೀ ನಾಡಿನ ವಿದ್ಯಾರ್ಥಿ ಸಮುದಾಯಕ್ಕೆ ಆಗುವಂಥ ಲಾಸ್ ಅಲ್ವಾ ಇದನ್ನು. ಹಾಗಾಗಿ ವಿದ್ಯಾರ್ಥಿ ಪರಿಷತ್ತು ಇವತ್ತು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದೆ. ಇಡೀ ದೇಶದ ಸಮಗ್ರ ಶಿಕ್ಷಣ ವ್ಯವಸ್ಥೆಯನ್ನು ಗ್ರೂಪ್ ಇಟ್ಕೊಂಡು ಈ ಸಾಕಷ್ಟು ಏನು ಸೊಲ್ಯೂಷನ್ಗಳನ್ನು, ಸಾಕಷ್ಟು ಸಜೆಷನ್ಗಳನ್ನು ತಗೊಂಡು NEPನ ಜಾರಿಗೊಳಿಸಿರುವಂಥದ್ದು. ನೀವು ಏಕಾಏಕಿ ರದ್ದು ಮಾಡುವಂಥದ್ದು ಸರಿಯಲ್ಲ. ಅದು ಒಂದು ವೇಳೆ NEPಲಿ ಏನಾದರೂ ಲೋಪದೋಷಗಳಿದ್ದರೆ, ಅದ್ರ ಇಂಪ್ಲಿಮೆಂಟಲ್ಲಿ ಎರರ್ಸ್ ಇದ್ದರೆ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕುವಂತೆ ನೀವು ಶಿಕ್ಷಣ ನೀತಿಯನ್ನು ಜಾರಿಗೊಳಿಸಬೇಕೇ ವಿನಃ ನಿಮ್ಮ ರಾಜಕೀಯ ಕಾರಣಕ್ಕೋಸ್ಕರ ಇದನ್ನು ಮಾಡುವಂಥದ್ದು ಅಕ್ಷಮ್ಯ ಅಪರಾಧ ಆಗುತ್ತೆ. ಹಾಗಾಗಿ ವಿದ್ಯಾರ್ಥಿ ಪರಿಷತ್ತು ಇದನ್ನು ಇವತ್ತು ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ನಾವು ಇದನ್ನು ಇವತ್ತು ಖಂಡಿಸ್ತಾ ಇದ್ದೀವಿ. ಒಂದು ವೇಳೆ ರಾಜ್ಯ ಸರ್ಕಾರ ಈ ನಿರ್ಧಾರದಿಂದ ಹಿಂದೆ ಸರಿದೇ ಹೋದರೆ, NEP ಅಂಶಗಳನ್ನು SEPಲಿ ಅಳವಡಿಸ್ಕೊಳ್ಳದೆ ಹೋದರೆ, ವಿಧಾನಸೌಧಕ್ಕೆ ಮುತ್ತಿಗೆಯನ್ನು ಹಾಕೋದ್ರ ಮುಖಾಂತರ ಈ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಉಳಿಸ್ಕೊಳ್ಳೋದು ವಿದ್ಯಾರ್ಥಿ ಪರಿಷತ್ತಿಗೆ ಗೊತ್ತಿದೆ. ಮತ್ತು ಈ ನಾಡಿನ ವಿದ್ಯಾರ್ಥಿಗಳ ಹಿತವನ್ನು ಮತ್ತು ಈ ಪೋಷಕರ ಹಿತವನ್ನು, ಒಟ್ಟಾರೆಯಾಗಿ ದೇಶದ ಶಿಕ್ಷಣದ ಹಿತವನ್ನು ಕಾಯ್ತಕ್ಕಂಥವೆಲ್ಲ ನಾವು ಒತ್ಕೊಳ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ.